ಪ್ರಜ್ವಲ್ ರೇವಣ್ಣ ನಾಮಪತ್ರ ಸಲ್ಲಿಸುವ ಮುಂಚೆ ರೇವಣ್ಣಗೆ ಎದುರಾಯ್ತು ಸಾಲು ಸಾಲು ಅಪಶಕುನಗಳು. ದೈವಜ್ಞ ಪುರೋಹಿತರೇ ನಾಚಿಸುವಂತೆ ಶಾಸ್ತ್ರ ಸಂಪ್ರದಾಯವನ್ನ ಕರಗತ ಮಾಡಿಕೊಂಡಿರುವ ಮತ್ತೆ ಅದನ್ನೇ ಪಾಲಿಸಿಕೊಂಡು ಬರ್ತಿರುವ ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ಅವ್ರಿಗೇನೆ ಸಾಲು ಸಾಲು ಅಪಶಕುನ ಎದುರಾದಾಗ ಹೇಗಾಗಿರ್ಬೇಡ. ಅದು ಕೂಡ ಹಲವು ವರ್ಷಗಳ ಕನಸು ಮಗನ ರಾಜಕೀಯ ಎಂಟ್ರಿಯ ಭಾಗವಾಗಿ ಲೋಕಸಭಾ ಚುನಾವಣೆಯ ನಾಮಪತ್ರ ಸಲ್ಲಿಕೆಯ ಟೈಮ್ನಲ್ಲೇ ಇಂಥ ಘಟನೆ ಎದುರಾದಾಗ ರೇವಣ್ಣ ಅವ್ರಿಗೆ ಹೇಗಾಗಿರ್ಬೇಕು ಯೋಚನೆ ಮಾಡಿ. ಒಂದೊಂದು ಮಹತ್ವದ ಹೆಜ್ಜೆ ಇಡಬೇಕಾದ್ರೂ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ನೋಡುವ ರೇವಣ್ಣ ತಾನಲ್ಲದೆ ತನ್ನ ಕುಟುಂಬದವರು ಅದನ್ನ ಪಾಲಿಸ್ಕೊಂಡು ಬರುವಂತೆ ನೋಡ್ಕೊಳ್ಳೋದು ಗೊತ್ತಿರೋ ವಿಷಯ. ಸರಿ, ಈಗ ವಿಷಯಕ್ಕೆ ಬರೋಣ. ಸಚಿವ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಶುಭ ಶುಕ್ರವಾರದಂದು JDS ಅಭ್ಯರ್ಥಿಯಾಗಿ ಹಾಸನ ಕ್ಷೇತ್ರಕ್ಕೆ ತಮ್ಮ ನಾಮಪತ್ರವನ್ನ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಕೆಗೆ ಮುಂಚೆ ತಮ್ಮ ತಂದೆ ರೇವಣ್ಣ, ತಾಯಿ ಭವಾನಿ ಜೊತೆಗೆ ವಿವಿಧ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಸಲ್ಲಿಸಿದ್ರು. ಬೆಳಗ್ಗೆ 5:30ಕ್ಕೆ ಹೋಗಿದ್ದ ರೇವಣ್ಣ ಕುಟುಂಬ ಹೊಳೆನರಸೀಪುರದ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು. ಲಕ್ಷ್ಮೀ ನರಸಿಂಹ ದೇವರ ಸಮ್ಮುಖದಲ್ಲಿ ನಾಮಪತ್ರವನ್ನ ಇರಿಸಿ ಅದಕ್ಕೆ ಪೂಜೆ ಸಲ್ಲಿಸಲಾಯಿತು. ಲಕ್ಷ್ಮೀ ನರಸಿಂಹನ ಸನ್ನಿಧಿಯಲ್ಲಿ ಮಂಗಳಾರತಿ ಸರಿಯಾಗಿಲ್ಲ ಅಂತ ಎರಡೆರಡು ಬಾರಿ ಪೂಜೆ ಮಾಡಿಸಿದ್ರು ರೇವಣ್ಣ. ಆಮೇಲೆ ದೇವಾಲಯದ ಹೊರಗೆ ಈಡ್ಗಾಯಿ ಹೊಡೆಯೋಕೆ ಪ್ರಜ್ವಲ್ ಮತ್ತೆ ಪತ್ನಿ ಜೊತೆ ಬಂದ್ರು. ಈಡ್ಗಾಯಿ ಮೇಲೆ ಕರ್ಪೂರವನ್ನ ಇಟ್ಟು ತಾನು ಮತ್ತೆ ಪ್ರಜ್ವಲ್ ದೇವರಲ್ಲಿ ಪ್ರಾರ್ಥಿಸ್ತಾ ಕರ್ಪೂರವನ್ನ ಕೆಳಗೆ ಹಾಕುವಾಗ ಈಡ್ಗಾಯಿ ಬೆಂಕಿಗೆ ಬಿತ್ತು. ಆದ್ರೆ ಪ್ರಜ್ವಲ್ ಕರ್ಪೂರವನ್ನ ನೆಲಕ್ಕೆ ಹಾಕಿ ಈಡ್ಗಾಯನ್ನ ಸರಿಯಾಗಿ ಒಡೆದ್ರು. ಬೆಂಕಿಗೆ ಬಿದ್ದ ಈಡ್ಗಾಯನ್ನ ರೇವಣ್ಣ ತೆಗೆದು ಒಡೆದಾಗ ಮೊದಲನೇ ಬಾರಿ ಅದು ಒಡಿಲಿಲ್ಲ. ಎರಡನೇ ಬಾರಿಗೆ ಮತ್ತೆ ರೇವಣ್ಣ ಪ್ರಯತ್ನ ಮಾಡಿದಾಗ ಅದು ಒಡಿತು. ಜಯಕಾರ ಹಾಕೊಂಡು ಬಂದಿದ್ದ JDS ಕಾರ್ಯಕರ್ತರು ಅಣ್ಣ ಇದು ಅಪಶಕನ ಅಂತ ರೇವಣ್ಣಗೆ ಹೇಳಿದಾಗ ಅವ್ರ ಮೇಲೇನೆ ರೇವಣ್ಣ ಸಿಟ್ಟಾಗಿ ರೇಗಿದ್ರು. ಶೃಂಗೇರಿ ಶ್ರೀಗಳು ನಿಗದಿ ಮಾಡಿದ್ದ ದಿನವಾದ ಶುಕ್ರವಾರ ರಾಹುಕಾಲ ಕಳೆದ ಮೇಲೆ ಅಂದ್ರೆ 12:35ಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರವನ್ನ ಸಲ್ಲಿಸುವ ಮೂಲಕ ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕಿಳಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಅವರು ನಾಮಪತ್ರ ಸಲ್ಲಿಸುವಾಗ ಎದುರಾಯ್ತಲ್ಲ ಅಪಶಕನಗಳು, ಅದು ರೇವಣ್ಣ ಅವ್ರನ್ನ ಇನ್ನೂ ಕಾಡತ್ತಾ? ಅದಕ್ಕೆ ಮತ್ತೇನಾದ್ರೂ ಪರಿಹಾರ ಮಾಡೋಕೆ ಹೊರಡ್ತಾರ ರೇವಣ್ಣ ಅನ್ನೋದು ಕಾದ್ ನೋಡ್ಬೇಕು.